ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, meena rasi ಫೆಬ್ರವರಿ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮೀನ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. 5 ಫೆಬ್ರವರಿ 2025 ಬುಧವಾರ, ರಥಸಪ್ತಮಿ. ನದಿ ಸ್ನಾನ ಮಾಡಿ ಓಂ ಸೂರ್ಯದೇವಾಯ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡಿ. ಈ ತಿಂಗಳಲ್ಲಿ 3 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. 11/2/2025 ಬುಧ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. 12/2/2025 ಸೂರ್ಯ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. 27 ಫೆಬ್ರವರಿ 2025 ಬುಧ ನೀಚನಾಗ್ತಾನೆ, ಕುಂಭ ರಾಶಿಯಿಂದ ಮತ್ತೆ ಮೀನ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ನೋಡೋಣ ಹಂಗಾರೆ ಮೀನ ರಾಶಿಯವರಿಗೆ ಫೆಬ್ರವರಿ 2025 ಹೇಗಿದೆ ಫಲಾನುಫಲ. ಶುಕ್ರ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಶುಕ್ರ ಅಂದ್ರೆ ಪ್ರಾಪಂಚಿಕ ಸುಖ ಕೊಡುವಂತಹ ಗ್ರಹ. ಸಾಡೆ ಸಾತಿ ಆರಂಭ ಆಗಿರ್ಬೋದು, ಆದ್ರೂ ಕೂಡ ರಾಹು ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗಿ ಮಾನಸಿಕ ಒತ್ತಡ ಇರ್ಬೋದು. ಆದ್ರೆ ಶುಕ್ರ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಶುಕ್ರ ಅಷ್ಟಮಾಧಿಪತಿ ಮತ್ತು ತೃತೀಯಾಧಿಪತಿಯಾಗಿ ಧೈರ್ಯ ಹೆಚ್ಚು ಮಾಡ್ತಾನೆ. ಪ್ರಾಪಂಚಿಕ ಸುಖಗಳನ್ನ ಅನುಭವಿಸೋಕೆ ಯೋಗ ಉಂಟು ಮಾಡ್ತಾನೆ. ಪ್ರಾಪಂಚಿಕ ಸುಖ ಅಂದ್ರೆ ಎರಡು ತರ ಸುಖ, ಲೌಕಿಕ ಸುಖ, ಅಲೌಕಿಕ ಸುಖ. ಲೌಕಿಕ ಸುಖವನ್ನ ಅನುಭವಿಸ್ಬೇಕಾದ್ರೆ ಶುಕ್ರ ಚೆನ್ನಾಗಿರ್ಬೇಕು. ಶುಕ್ರ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಒಳ್ಳೆ ಬಟ್ಟೆ ಹಾಕೋಬೇಕು, ಒಳ್ಳೆ ದೊಡ್ಡ ಕಾರಲ್ಲಿ ಓಡಾಡಬೇಕು, ಸ್ವಲ್ಪ ಲೂಸ್ ಆಗಿರೋ ಬಟ್ಟೆ ಹಾಕೊಳಕ್ಕೆ ಇಷ್ಟಪಡ್ತೀರಿ, ದೊಡ್ಡ ದೊಡ್ಡ ವಾಹನಗಳಲ್ಲಿ ಓಡಾಡಕ್ಕೆ ಇಷ್ಟಪಡ್ತೀರಿ, ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡಕ್ ಇಷ್ಟಪಡ್ತೀರಿ, ವಿದೇಶದಲ್ಲಿ ಕೆಲಸ ಸಿಗ್ಬೇಕು, ವಿದೇಶದಲ್ಲೇ ಕೆಲಸ ಮಾಡ್ತಾ ಇದ್ರೆ ದೊಡ್ಡ ದೊಡ್ಡ MNC ಕಂಪ್ನಿಗಳಲ್ಲಿ ಕೆಲಸ ಸಿಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಒಳ್ಳೊಳ್ಳೆ ಪರ್ಫ್ಯೂಮ್ ಹಾಕೊಂತೀರಾ. ಬೇರೆ ಜೆಂಡರ್ ಅಂದಾಗ ನೀವು ಸ್ತ್ರೀಯರಾಗಿದ್ರೆ ಪುರುಷರನ್ನ ಅಟ್ರಾಕ್ಟ್ ಮಾಡಕ್ಕೆ ಪ್ರಯತ್ನ ಮಾಡ್ತೀರಿ. ನೀವು ಪುರುಷ ಜಾತಕರಾಗಿದ್ರೆ ಸ್ತ್ರೀಯರನ್ನ ಅಟ್ರಾಕ್ಟ್ ಮಾಡುವಂತಹ ಒಳ್ಳೆ ಬಟ್ಟೆ, ಒಳ್ಳೆ ನೋಡಕ್ಕೆ ತುಂಬಾ ಚೆನ್ನಾಗಿ ಸೌಂದರ್ಯವನ್ನ ಮಾಡ್ಕೊಳ್ಳುವಂಥದ್ದು, ಕನ್ನಡಿಯನ್ನ ನೋಡ್ಕೊಳ್ಳುವಂಥದ್ದು, ಈ ತರ ಯೋಗ ಅನ್ನುವಂಥದ್ದು ಶುಕ್ರ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಪ್ರಾಪ್ತಿಯಾಗುತ್ತೆ. ಗುರುಜಿ, ಈಗ ತಾನೇ ಜನವರಿ ಮುಗ್ದಿದೆ, ಈಗಾಗಲೇ ಫೆಬ್ರವರಿ ಆರಂಭ ಆಗೋಕ್ಕಿಂತ ಮೊದಲೇ ವಿಡಿಯೋ ಮಾಡ್ತಾ ಇದ್ದೀರಾ ಅಂದಾಗ ಎಲ್ಲರಿಗೂ ಕೂಡ ಕುತೂಹಲ ಇರುತ್ತೆ. ಜನವರಿ ಮುಗೀತಾ ಇದೆ, ಇನ್ನು ಫೆಬ್ರವರಿ ಆದ್ರೂ ನನಗೆ ಯಾವ ವಿಷಯದಲ್ಲಿ ನಾನು ಎಚ್ಚರವಾಗಿರ್ಬೇಕು, ನನಗೇನು ಶುಭ ಫಲಗಳ ಪ್ರಾಪ್ತಿಯಾಗುತ್ತೆ ಅಂತೇಳಿ. ಆದ್ರಿಂದ ಈ ತಿಂಗಳಲ್ಲಿ ಸ್ವಲ್ಪ ನೀವು ಎಚ್ಚರವಾಗೇ ಇರಬೇಕು. ಯಾಕಂದ್ರೆ ಶುಕ್ರ ಒಬ್ಬನೇ ಶುಭ ಫಲಗಳನ್ನ ಕೊಡ್ತಾ ಇರುವಂತದ್ದು. ಗೋಚಾರದಲ್ಲಿ ನಿಮಗೆ ಸೂರ್ಯ ಕೂಡ ವ್ಯಯಭಾವದಲ್ಲಿ 12ನೇ ಮನೆಯಲ್ಲಿ ಸೂರ್ಯ ಸಂಚಾರ ಆಗ್ತಾನೆ. ಆರೋಗ್ಯದ ವಿಚಾರದಲ್ಲಿ ಎಚ್ಚರವಾಗಿರ್ಬೇಕು. ಸರ್ಕಾರದ ಯಾವುದೇ ಕೆಲಸ ಕಾರ್ಯಗಳು ಕೂಡ ಆಗೋದಿಲ್ಲ. ಯಾವಾಗ ಸೂರ್ಯ ವ್ಯಯಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಹಣ ವ್ಯಯ ಆಗುವ ಸಾಧ್ಯತೆ ಇದೆ, ಅಥವಾ ಸರ್ಕಾರದಿಂದ ತೊಂದರೆಗಳು, ದಂಡ ಕಟ್ಟುವಂತಹ ಪರಿಸ್ಥಿತಿಗಳು ಉಂಟಾಗ್ಬೋದು. ಉನ್ನತಾಧಿಕಾರಿಗಳ ತಪಾಸಣೆಗೆ ಉಂಟಾಗ್ಬೋದು. ನೀವು ಗೌರ್ಮೆಂಟ್ ಕೆಲಸದಲ್ಲಿ ಇದ್ದೀರಿ ಅಥವಾ ರಾಜಕಾರಣಿಗಳಿದ್ದೀರಿ, ಯಾವ್ದೋ ED ಕೇಸೋ ಅಥವಾ CBIಯೋ CIDನೋ ಯಾವ್ದೋ ಒಂದು ಕೇಸ್ಗಳಲ್ಲಿ ಸಿಗಾಕೊಂಡಿದ್ರೆ ತೊಂದರೆಗಳನ್ನ ಅನುಭವಿಸ್ತೀರಿ, ಅಪಮಾನಗಳನ್ನ ಅನುಭವಿಸ್ಬೇಕಾಗುತ್ತೆ, ಶಿಕ್ಷೆಯನ್ನ ಅನುಭವಿಸುವಂತಹ ಸಂಭವ ಉಂಟಾಗ್ಬೋದು. ಅದಕ್ಕೆ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸ್ಬೇಕು. ಗುರುಜಿ, ನೀವು ಹೇಳಿದ ಯಾವುದೂ ಶುಭ ಫಲ ಆಗಲ್ಲ, ನನಗ್ ಬರೀ ಕೆಟ್ಟದೇ ಆಗುತ್ತೆ ಅಂದ್ರೆ ಯಾವುದೋ ಪ್ರಾರಬ್ಧ ಕರ್ಮ ಅಥವಾ ಹಿಂದಿನ ಜನ್ಮದಿಂದ ಏನ್ ತಂದಿದ್ದೀರೋ ಆ ಪ್ರಾರಬ್ಧ ಕರ್ಮ ತೊಂದರೆ ಕೊಡ್ತಾ ಇರುತ್ತೆ. ಇಲ್ಲ ಯಾವುದೋ ಒಂದು ನೆಗೆಟಿವ್ ಗ್ರಹ ನಿಮ್ಮ ಜನ್ಮ ಜಾತಕದಲ್ಲಿ ತೊಂದರೆ ಕೊಡ್ತಾ ಇರುತ್ತೆ. ಗೋಚಾರದಲ್ಲಿ ಕೆಲವು ಗ್ರಹಗಳು ಶುಭ ಫಲ ಕೊಡ್ಲೇಬೇಕು. ದೇವರ ಇಚ್ಛೆ, ಮನುಷ್ಯನಿಗೆ ಎಷ್ಟೇ ಪಾಪಗಳು ಮಾಡಿದ್ರು ಕೂಡ ಪುಣ್ಯನೇ ಜಾಸ್ತಿ, ಅಂದ್ರೆ ಸುಖವನ್ನೇ ಜಾಸ್ತಿ ಅನುಭವಿಸ್ತಾನೆ, ಕಷ್ಟಗಳು ಸ್ವಲ್ಪ ಅನುಭವಿಸ್ತಾನೆ. ಆದ್ರೂ ಕೂಡ ಸುಖವನ್ನ ಮರೆತು ಕಷ್ಟಗಳೇ ನಾವು ಹೆಚ್ಚು ಜ್ಞಾಪಕ ಇಟ್ಕೊಳ್ಳೋದ್ರಿಂದ ಕಷ್ಟಗಳೇ ಜಾಸ್ತಿ ಅನ್ಸ್ತಾ ಇರುತ್ತೆ. ಗ್ರಾಹಿ ಕರ್ಮ ಫಲದಾತಃ, ಅದಕ್ಕೆ ಪ್ರಬಲಃ ಕರ್ಮ ಸಿದ್ಧಾಂತ ಅಂತೀವಿ. ಕರ್ಮ ಸಿದ್ಧಾಂತ ಅನ್ನೋದು ಬಹಳ ದೊಡ್ಡದು. ಆ ಕರ್ಮಗಳಿಗೆ ಫಲವನ್ನ ಕೊಡುವಂತವರು ಗ್ರಹಗಳು. ಅದಕ್ಕೆ ಗ್ರಾಹಿ ಕರ್ಮ ಫಲದಾತಃ. ಗ್ರಹಗಳು ನಿಮಗೆ ಗೋಚಾರದಲ್ಲಿ ಬಂದು ಶುಭ ಅಥವಾ ಅಶುಭ ಫಲಗಳನ್ನ ಕೊಟ್ಟು ಹೊರಟೋಗ್ಬೇಕು. ಆದ್ರೆ ನಿಮ್ಗೆ ಬರೀ ಯಾವಾಗ್ಲೂ ಅಶುಭ ಫಲ ಆಗ್ತಾ ಇದೆ, ಯಾವಾಗ್ಲೂ ಕೂಡ ನಿಮಗೆ ಒಳ್ಳೇದೇ ಆಗ್ತಾ ಇಲ್ಲ, ಕೆಟ್ಟದೇ ಆಗ್ತಾ ಇದೆ ಅಂದ್ರೆ ಅದು ನಿಮ್ಮ ಕರ್ಮ ಫಲ. ಆದ್ರಿಂದ ನೀವು ನಿಮ್ಮ ಜಾತಕಗಳನ್ನ ತೋರಿಸ್ರಿ. ಕಣ್ಣಿಗೆ ತೊಂದರೆ ಆಗ್ಬೋದು, ಸ್ತ್ರೀಯರಿಗೆ ಎಡಗಣ್ಣಿಗೆ ತೊಂದರೆ, ಪುರುಷರಿಗೆ ಬಲಗಣ್ಣಿಗೆ ತೊಂದರೆ ಉಂಟಾಗುವ ಸಾಧ್ಯತೆಗಳಿದೆ. ಕೆಲವರಿಗೆ ವೃತ್ತಿಯಲ್ಲಿ ಹಿಂಬಡ್ತಿ ಆಗ್ಬಿಡ್ಬೋದು, ಡಿ ಪ್ರಮೋಷನ್ ಆಗ್ಬಿಡ್ಬೋದು, ಅನಾವಶ್ಯಕ ತಿರುಗಾಟ ಉಂಟಾಗ್ಬೋದು, ಇಷ್ಟ ಜನರ ಜೊತೆಯೇ ಕಲಹ ಉಂಟಾಗುವ ಸಾಧ್ಯತೆಗಳಿದೆ. ಅದಕ್ಕೆ ಮೀನರಾಶಿ ಜಾತಕರು ಸ್ವಲ್ಪ ಎಚ್ಚರ. ಬುಧ ಕೂಡ ವ್ಯಯಭಾವದಲ್ಲಿ ಸಂಚಾರ ಆಗ್ತಾನೆ. ಅದಕ್ಕೆ ಯಾರ್ಯಾರಿಗೆ ಬುಧ ದಶೆ, ಸೂರ್ಯ ದಶೆ, ಸೂರ್ಯ ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದೆ, ನೀವೆಲ್ಲ ಕೂಡ ಬಹಳ ಎಚ್ಚರವಾಗಿರ್ಬೇಕು. ವೈಮನಸ್ಯ ಉಂಟಾಗುವಂಥದ್ದು, ತಪ್ಪಾದ ತಿಳುವಳಿಕೆ ನಿಮ್ಮ ಸಂಗಾತಿಯ ಮೇಲೆ. ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ರೆ ಪತ್ನಿ ಮೇಲೆ ಸಂಶಯ ಪಡೋದು, ಸ್ತ್ರೀಯರಾಗಿದ್ರೆ ಪತಿಯ ಮೇಲೆ ಸಂಶಯ ಪಟ್ಟು ನಿಮ್ಮ ವಿವಾಹ ಜೀವನವನ್ನ ಕೆಡಿಸ್ಕೊಂತೀರಿ. ಯಾರ ಮೇಲೂ ಕೂಡ ಸಂಶಯ ಪಡಬೇಡಿ. ಇನ್ನು ಕೆಲವರಿಗೆ ಧನನಷ್ಟ ಉಂಟಾಗ್ಬೋದು, ಕಾಲಿಗೆ ಗಾಯಗಳಾಗ್ಬೋದು, ನರಗಳ ದೌರ್ಬಲ್ಯ ಉಂಟಾಗ್ಬೋದು, ಪಾರ್ಶ್ವವಾಯು ಅಂತ ಎಲ್ಲ ಸಮಸ್ಯೆಗಳಿರೋರು ಬಹಳ ಎಚ್ಚರಿಕೆಯನ್ನ ವಹಿಸಿ ಜಾತಕಗಳನ್ನ ತೋರಿಸಿ. ಯಾರಿಗೋ ಒಬ್ಬರಿಗೆ ಶ್ಯೂರಿಟಿ ಹಾಕ್ಬಿಡೋದು, ಅವರು ದುಡ್ಡು ಕಟ್ಟದೆ ಇದ್ದಾಗ ನೀವೇನ್ ಮಾಡ್ತೀರಿ, ನಿಮ್ಗೆ ಬಂದವ್ರು ಕೇಳ್ತಾರೆ, ನಿನ್ನ ತಾನೇ ಶ್ಯೂರಿಟಿ ಹಾಕಿದ್ದು, ಅವ್ರು ಸಾಲ ತೀರಿಸ್ತಿಲ್ಲ, ನೀನೇ ದುಡ್ಡು ಕೊಡು ಅಂತ. ಆ ತರ ಎಲ್ಲ ಸಿಗಾಕೊಂಡ್ಬಿಟ್ಟಿರ್ತೀರಾ. ಆ ತರ ಎಲ್ಲ ಸಿಗಾಕೊಂಡಿರೋ ಜಾತಕಗಳನ್ನ ತೋರಿಸಿ ಪರಿಹಾರ ಮಾಡ್ಕೊಳ್ಳಿ. ವ್ಯಾಪಾರದಲ್ಲೂ ಕೂಡ ಸ್ವಲ್ಪ ಧನ ನಷ್ಟ ಆಗುವ ಸಾಧ್ಯತೆ ಇದೆ. ಸಾಲ ಮಾಡಬೇಡಿ, ಸಾಲ ಮಾಡಿ ಹಣ ಹೂಡಿಕೆ ಮಾಡಬಾರ್ದು, ಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ಯಾಕಂದ್ರೆ ಪಂಚಮ ಭಾವ ಜಲರಾಶಿ ಆಗಿರೋದ್ರಿಂದ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯಾಗಿರ್ಲಿ. ಶುಕ್ರ ಚಂದ್ರ ಕೂಡ ಒಂದೇ ನಿಮ್ಮ ಜನ್ಮ ರಾಶಿಯಲ್ಲಿ ಈಗ ಸಂಚಾರ ಅಲ್ವಾ? ಯಾಕೆಂದ್ರೆ ನಿಮ್ಮ ಚಂದ್ರ ರಾಶಿ ಮೀನ ರಾಶಿ, ಶುಕ್ರ ಕೂಡ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಹಣ ಹೂಡಿಕೆ ಮಾಡ್ಬೇಕಾದ್ರೆ ಶೇರ್ ಮಾರ್ಕೆಟ್ ಅಲ್ಲಿ ಬಹಳ ಎಚ್ಚರವಾಗಿರ್ಬೇಕು. ನಿಫ್ಟಿ 50 ಇಂಡೆಕ್ಸ್ ಡೌನ್ ಟ್ರೆಂಡ್ ಅಲ್ಲಿ ಇರುತ್ತೆ. 22 ಫೆಬ್ರವರಿ 2025ವರೆಗೂ ನಿಮಗೆ ಎಂಟ್ರಿ ಪಾಯಿಂಟ್, ಎಕ್ಸಿಟ್ ಪಾಯಿಂಟ್ ತುಂಬಾ ಚೆನ್ನಾಗಿ ಗೊತ್ತಾಗ್ಬೇಕಾಗತ್ತೆ. ಆದ್ರಿಂದ ಯಾವಾಗವರೆಗೂ ನಿಫ್ಟಿ 50 ಅಂದಾಗ ಲಾರ್ಜ್ ಕ್ಯಾಪ್ ಇಂಡೆಕ್ಸ್ ಫಂಡ್ ಇದು, ಅದು ಎಷ್ಟು ದಿವಸ ನಿಮಗೆ ಡೌನ್ ಟ್ರೆಂಡ್ ಅಲ್ಲಿ ಇರುತ್ತೆ ಅನ್ನುವಂತಹ ಡೇಟ್ ಅನ್ನು ಕೂಡ ತಿಳಿಸಿದೀನಿ. ಬಹಳ ಎಚ್ಚರವಾಗಿರ್ಬೇಕು. ಗುರಿ ಇಲ್ಲದ ತಿರುಗಾಟ ಉಂಟಾಗ್ಬೋದು. ಸರ್ಕಾರ ಸಂಸ್ಥೆಗಳಿಂದ ಅನಾನುಕೂಲ ಅಥವಾ ಸಂತೋಷವಿರುವುದಿಲ್ಲ. ಆ ತರ ಸಮಸ್ಯೆಗಳು ಸೂರ್ಯ ಮತ್ತೆ ಬುಧನಿಂದ ನೆಗೆಟಿವ್ ಎಫೆಕ್ಟ್ ಮೀನರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಕುಜ ಚತುರ್ಥದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ತಾಯಿಗೆ ಕೋಪ ಜಾಸ್ತಿ, ಗೃಹದಲ್ಲಿ ಕಲಹಗಳು ಉಂಟಾಗ್ಬೋದು, ಮನೆ ಬಾಡಿಗೆಗಳು ವಸೂಲಿ ಮಾಡಕ್ಕೆ ಕಷ್ಟಗಳಾಗ್ಬೋದು, ಅಥವಾ ಪ್ರಾಪರ್ಟಿ ವಿಷಯದಲ್ಲಿ ಪೊಲೀಸ್ನವರಿಂದ ಅನುಕೂಲಗಳನ್ನ ಪಡೆಯೋದಕ್ಕೆ ತುಂಬಾ ತೊಂದರೆಗಳಾಗ್ಬೋದು, ಪ್ರಾಪರ್ಟಿ ವಿಚಾರದಲ್ಲಿ ವಿವಾದಗಳು ಉಂಟಾಗ್ಬೋದು. ಅದಕ್ಕೆ ಬಹಳ ಎಚ್ಚರಿಕೆಯನ್ನ ಮೀನರಾಶಿ ಜಾತಕರು ಕೆಲವೊಂದು ವಿಷಯದಲ್ಲಿ ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ. ಚತುರ್ಥದಲ್ಲಿ ಮಂಗಳ ಸಂಚಾರ ಆಗ್ಬೇಕಾದ್ರೆ ಕೆಲವರಿಗೆ ಭವಿಷ್ಯ ನಾಶ ಆಗ್ಬಿಡುತ್ತೆ. ಕೆಲವರು ವ್ಯಾಜ್ಯಗಳಿಗೆ ಸಿಲುಕಿಕೊಂಡು ಭವಿಷ್ಯವನ್ನ ನಾಶ ಮಾಡ್ಕೊಂತೀರಿ. ರಕ್ತದೋಷ ಉಂಟಾಗುವಂಥದ್ದು, ಗೃಹದಲ್ಲಿ ಕಲಹಗಳಾಗುವಂಥದ್ದು, ಸ್ಥಿರಾಸ್ತಿ ನಷ್ಟ ಉಂಟಾಗುವಂಥದ್ದು, ಹೊಟ್ಟೆ ಸಂಬಂಧಪಟ್ಟಂತ ವ್ಯಾಧಿಗಳು ಉಂಟಾಗುವ ಸಾಧ್ಯತೆ ಇದೆ. ಅದಕ್ಕೆ ನಾನು ಪಾಸಿಟಿವ್ ನೆಗೆಟಿವ್ ಹೇಳ್ಬೇಕಾದ್ರೆ ಒಂದೇ ಗ್ರಹ ಶುಕ್ರ ಮಾತ್ರ ನಿಮಗೆ ಶುಭ ಫಲ ಕೊಡ್ತಾ ಇರೋದು, ಇನ್ನೆಲ್ಲಾ ಗ್ರಹಗಳು ಕೂಡ ಅಶುಭ ಫಲ ಕೊಡ್ತಾ ಇರೋದ್ರಿಂದ ಸ್ವಲ್ಪ ಮೀನರಾಶಿ ಜಾತಕರು ಫೆಬ್ರವರಿ ತಿಂಗಳಲ್ಲಿ ಎಚ್ಚರಿಕೆಯಾಗಿ ಇರಬೇಕು. ಆದ್ರಿಂದ ಈ ವಿಡಿಯೋನ ಕೂಡ ನಾನು ಮೊದಲೇ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಜನ್ಮ ರಾಶಿಯಲ್ಲಿ ಶುಕ್ರ ಸಂಚಾರ ಆಗೋದ್ರಿಂದ ಯಾವುದ್ರಲ್ಲಿ ಸುಖ ಸಿಗುತ್ತೆ ನನಗೆ ಅಂದ್ರೆ ಲೈಂಗಿಕ ಸುಖ, ಆಹಾರ, ಅನ್ನಹಿ ಪೂರ್ಣ ಬ್ರಹ್ಮ, ಅದಕ್ಕೆ ಒಳ್ಳೆ ಆಹಾರ ಸಿಗುತ್ತೆ, ವಾಹನಗಳು ಸಿಗುತ್ತೆ, ಮದ್ಯ ವ್ಯಾಪಾರದಲ್ಲೂ ಕೂಡ ಧನಲಾಭ ಆಗುತ್ತೆ, ಸುಂದರ ವಸ್ತ್ರಗಳ ವ್ಯಾಪಾರದಲ್ಲೂ ಕೂಡ ಲಾಭ ಆಗುತ್ತೆ, ತುಂಬಾ ವಾಕ್ಚತುರರಾಗಿರ್ತೀರಿ. ಇವೆಲ್ಲ ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗಬೇಕು. ಬರೀ ನನಗೆ ಕೆಟ್ಟದೇ ಆಗ್ತಿದೆ ಅಂದ್ರೆ ಖಂಡಿತ ನಿಮ್ಮ ಜನ್ಮ ಜಾತಕವನ್ನ ನೀವು ನನಗೆ ತೋರಿಸ್ಲೇಬೇಕು. ಅವಾಗ ಯಾವ ಗ್ರಹದಿಂದ ನಿಮಗೆ ನಿಮ್ಮ ಜನ್ಮ ಜಾತಕದಲ್ಲಿ ನೆಗೆಟಿವ್ ಎಫೆಕ್ಟ್ ಆಗ್ತಾ ಇದೆ, ಏನು ಪ್ರಾರಬ್ಧ ಕರ್ಮ ಇದೆ, ಎಲ್ಲ ಕೂಡ ನಾನು ನೋಡ್ತೀನಿ. ಪ್ರಿಯ ವೀಕ್ಷಕರೇ, ಮೀನರಾಶಿ ಫೆಬ್ರವರಿ 2025 ತಿಂಗಳ ಭವಿಷ್ಯವನ್ನ ತಿಳಿಸಿದ್ದೀನಿ.
ನೀವೆಲ್ಲ ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, social media, Facebook, WhatsApp group, Telegram group. ಕತ್ಲಲ್ಲಿರೋರಿಗೆ ಬೆಳಕನ್ನ ತೋರಿಸುತ್ತೆ ಜ್ಯೋತಿಷ ಶಾಸ್ತ್ರ. ಅದಕ್ಕೆ ನಾಲೆಜ್ ಆಫ್ ಲೈಟ್ ಅಂತೀವಿ ಜ್ಯೋತಿಷ ಶಾಸ್ತ್ರವನ್ನ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಅಜ್ಞಾನದಲ್ಲಿ ನಾವು ನಡೀತಾ ಇರ್ತೀವಿ, ಅವಾಗ ಜ್ಞಾನವನ್ನ ಕೊಡುವಂಥದ್ದೇ ಶಾಸ್ತ್ರ. ಚತುರ್ವೇದದ ಅಂಗನೇ ಜ್ಯೋತಿಷ ಶಾಸ್ತ್ರ. ಅದಕ್ಕೆ ಚತುರ್ವೇದ ಓದಕ್ಕಾಗ್ಲಿಲ್ಲ ಅಂದ್ರೆ ಉಪನಿಷತ್ತುಗಳು ಓದ್ಬೇಕು. ಉಪನಿಷತ್ತುಗಳು ನಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಭಗವದ್ಗೀತೆ ಓದ್ಬೇಕು ಅಂತ ಹೇಳಲಾಗುತ್ತೆ. ಅದಕ್ಕೆ ಧರ್ಮೋ ರಕ್ಷತಿ ರಕ್ಷತಃ, ಧರ್ಮವನ್ನ ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಎಲ್ಲರೂ ಕೂಡ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ನೀವೆಲ್ಲೆಲ್ಲೋ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, ಫೇಸ್ಬುಕ್, ವಾಟ್ಸ್ಆಪ್ ಗ್ರೂಪ್ ಅಲ್ಲೆಲ್ಲ ಕೂಡ ಶೇರ್ ಮಾಡಿ. ನಿಮಗೆ ಏನು ಪರಿಹಾರ ಮಾಡ್ಕೋಬೇಕು ಅನ್ನೋದು ನಿಮಗೂ ಗೊತ್ತಾಗುತ್ತೆ, ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತೆ. ಶಿವ ಮಹೇಶ್ವರ ಆಗಿದ್ದಾನೆ, ಅದಕ್ಕೆ ಓಂ ಮಹೇಶ್ವರಾಯ ನಮಃ ಅನ್ನುವಂತಹ ಮಂತ್ರ ಜಪ ಮಾಡ್ತಾ ಪಂಚಾಕ್ಷರಿ ಮಂತ್ರ ಓಂ ಶಿವಾಯ ನಮಃ ಈ ಮಂತ್ರನಾದ್ರೂ ಜಪ ಮಾಡಿ ರುದ್ರಾಭಿಷೇಕವನ್ನ ಮಾಡಿ. ನಿಮಗೆ ಗ್ರಹಗಳಿಂದ ಬರುವ ನೆಗೆಟಿವ್ ಎಫೆಕ್ಟು ಈ ತಿಂಗಳು ಕಮ್ಮಿ ಆಗತ್ತೆ. ಪರಿಹಾರನು ಕೂಡ ತಿಳಿಸಿದ್ದೀನಿ. ಒಂದು ನಿಮಿಷ ಶಾಂತಿ ಮಂತ್ರವನ್ನ ಜಪ ಮಾಡ್ತೀನಿ. ನೀವು ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ಶಾಂತಿ ಮಂತ್ರ ಜಪ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಸುಖ, ಶಾಂತಿ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.